ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಪ್ರಶ್ನೆ ಹದಿನೈದರಿಂದ ಹದಿನೇಳರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಹದಿನೈದನೇ ಲೆಕ್ಕ, ಪಕ್ಕದ ಚಿತ್ರದಲ್ಲಿರುವ ಒಳ ಮತ್ತು ಹೊರ ವೃತ್ತಗಳ ಸುತ್ತಳತೆಯನ್ನು ಅಂದರೆ ಪರದೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಹೊರಗಿನ ವೃತ್ತ ಕೊಟ್ಟಿದ್ದಾರೆ. ಹೊರಗಿನ ವೃತ್ತ ಅಂದರೆ ಎಷ್ಟಿದೆ ಅಂತಂದರೆ ಅದರ ತ್ರಿಜ್ಯ ಹತ್ತೊಂಬತ್ತು ಮೀಟ್ರ್ ಇದೆ, ಹತ್ತೊಂಬತ್ತು ಮೀಟ್ರ್ ಇದೆ. ಸೊ ಹಂಗಾಗಿ ಅದನ್ನು ಫಸ್ಟ್ ಬರ್ಕೊಡೋಣ. ಹಾಗಾದರೆ ಹೊರಗಿನ ವೃತ್ತದ ಸುತ್ತಳತೆ ಏನು? Two pi R. So ಅದನ್ನು ಬರ್ಕೊಡೋಣ. ಟೂ ಪೈ ಅಂತಂದರೆ ತ್ರೀ ಪಾಯಿಂಟ್ ಒನ್ ಫೋರ್ ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ ನಾವು. ಆರ್ ಅಂದರೆ ಹತ್ತೊಂಬತ್ತು. ಕರೆಕ್ಟಾಗಿ ಎರಡರಿಂದ ಇದನ್ನು ಗುಣಿಸ್ಕೊಂಡ್ಬಿಡ್ತೀನಿ ನೋಡಿರಿ. ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು, ಪಾಯಿಂಟ್ ಇದೆ ಪಾಯಿಂಟು, ಎರಡು ಮೂರಲೆ ಆರು ಇಂಟು ಹತ್ತೊಂಬತ್ತು. ಇಲ್ಲಿ ಗುಣಿಸ್ಕೊಳ್ತೀನಿ. ಆರು ಪಾಯಿಂಟ್ ಎರಡು ಎಂಟು ಇಂಟು ಹತ್ತೊಂಬತ್ತು, ಹತ್ತೊಂಬತ್ತರಿಂದ ಗುಣಿಸ್ಕೊಳ್ಳೋಣ. ಹತ್ತೊಂಬತ್ತೆಂಟಲೆ ನೂರ ಐವತ್ತ ಎರಡಕ್ಕೆ ಎರಡು, ದಸ್ಕ ಹದಿನೈದು, ಹತ್ತೊಂಬತ್ತೆರಡಲೆ ಮೂವತ್ತೆಂಟು. ಸೊ ಮೂವತ್ತೆಂಟು ಹದಿನೈದು ಕೂಡಿದ್ರೆ ಎಂಟು ಐದು ಹದಿಮೂರಕ್ಕೆ ಮೂರು, ದಸ್ಕ ಒಂದು, ಅಲ್ಲಿಗೆ ಐದು, ಐವತ್ತ್ಮೂರು, ಐವತ್ತ್ಮೂರಕ್ಕೆ ಮೂರು, ದಸ್ಕ ಐದು. ಈಗ ಹತ್ತೊಂಬತ್ತಾರಲೆ ನೂರ ಹದಿನಾಲ್ಕು, ನೂರ ಹದಿನಾಲ್ಕು ಐದು, ನೂರ ಹದಿನಾಲ್ಕು ಐದು ಕೂಡಿದ್ರೆ ನೂರ ಹತ್ತೊಂಬತ್ತು, ನೂರ ಹತ್ತೊಂಬತ್ತಾಯಿತು. ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಇದೆ, ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ ಅಲ್ಲಿಗೆ ಎಷ್ಟು ಬರುತ್ತೆ? ನೂರ ಹತ್ತೊಂಬತ್ತು ಪಾಯಿಂಟ್ ಮೂರು ಎರಡು ಯಾವುದರಲ್ಲಿದೆ? ಮೀಟರ್. ಸೊ ಇದು ಈಗ ಒಳಗಿನ ನೋಡಿ, ಒಳಗಿನ ವೃತ್ತದ ತ್ರಿಜ್ಯ, ಒಳಗಿನ ವೃತ್ತದ ತ್ರಿಜ್ಯ ಇದನ್ನು ಸರಿಯಾಗಿ ನೋಡಿ ನೀವು. ಒಳಗಿನ ವೃತ್ತ ಅಂದರೆ ನೋಡಿ ಇಲ್ಲಿಂದ ಇಲ್ಲಿವರೆಗೆ ಎಷ್ಟಿದೆ ಅಂತ. ಸೊ ಹೊರಗಿಂದ ಕೊಟ್ಬಿಟ್ಟಿದ್ದಾರೆ ಎಷ್ಟಂತೆ? ಹತ್ತೊಂಬತ್ತು, ಹೌದಾ? ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ ಚಿಕ್ಕದು ಹತ್ತು. ಸೊ ಹಾಗಾದರೆ ಕಳೆದ್ರೆ ಒಂಬತ್ತು ಏನಾಗುತ್ತೆ? ಒಂಬತ್ತು ಮೀಟ್ರ್ ಆಗುತ್ತೆ ಇದು. ಸೊ ಒಂಬತ್ತು ಮೀಟ್ರ್ ಆಗಿರೋದ್ರಿಂದ ಈಗ ನಾವೇನು ಮಾಡೋಣ, ಒಳಗಿನ ವೃತ್ತದ ತ್ರಿಜ್ಯ, ವೃತ್ತದ ಸುತ್ತಳತೆ, ಇದು ತ್ರಿಜ್ಯ ಅಲ್ಲ ಸುತ್ತಳತೆ, same two pi R. Two ಅಂದರೆ ಟೂ ಪೈ ಅಂತಂದರೆ three point one four, R ಅಂದರೆ ಒಂಬತ್ತು. ಅಲ್ಲಿ ಗುಣಿಸ್ಕೊಂಡ್ರೆ ಎರಡರಿಂದ ಎರಡು ನಾಲ್ಕು ಎಂಟು, ಎರಡು ಎರಡೊಂದು ಎರಡು, ಎರಡು ಮೂರು ಆರು ಪಾಯಿಂಟು ಇಂಟು ಒಂಬತ್ತು, ಅಲ್ಲಿಗೆ ಆರು ಪಾಯಿಂಟ್ ಎರಡು ಎಂಟು ಇಂಟು ಒಂಬತ್ತು, ಒಂಬತ್ತರಿಂದ ಗುಣಿಸ್ಕೊಳ್ಳೋಣ.
ಒಂಬತ್ತು ಎಂಟ್ಲೆ ಎಪ್ಪತ್ತೆರಡಕ್ಕೆ ಎರಡು ದಶಕ ಏಳು, ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟು ಐದು ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ಒಂಬತ್ತಾರಲೆ ಐವತ್ನಾಲ್ಕು, ಐವತ್ನಾಲ್ಕು ಎರಡು ಐವತ್ತಾರು, ಪಾಯಿಂಟ್ ಎರಡು ಸಂಖ್ಯೆ ಆದಮೇಲಿದೆ. ಅಲ್ಲಿಗೆ ಐವತ್ತಾರು ಪಾಯಿಂಟ್ ಐದು ಎರಡು ಮೀಟರ್. ಹಾಗಾದರೆ ಒಳಗಿನ ವೃತ್ತದ ಸುತ್ತಳತೆ ಎಷ್ಟು? ಐವತ್ತಾರು ಪಾಯಿಂಟ್ ಐದು ಎರಡು ಮೀಟರ್. ಹದಿನಾರನೇ ಲೆಕ್ಕ, ಮುನ್ನೂರ ಐವತ್ತೆರಡು ಮೀಟರ್ ದೂರ ಚಲಿಸಲು ಇಪ್ಪತ್ತೆಂಟು ಸೆಂಟಿಮೀಟರ್ ತ್ರಿಜ್ಯದ ಚಕ್ರವು ಎಷ್ಟು ಬಾರಿ ಸುತ್ತಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಬರ್ಕೊಳ್ಳೋಣ, ಚಕ್ರವು ಅದರ ಪರದಿಯ ಎನ್ ಸುತ್ತನ್ನು ಸುತ್ತಬೇಕು ಅಂತ ಬರ್ಕೊಂಬಿಡೋಣ. ಈಗ ಚಕ್ರದ ತ್ರಿಜ್ಯ ಬರ್ಕೊಳ್ಳೋಣ. ಚಕ್ರದ ತ್ರಿಜ್ಯ ಚಕ್ರದ ತ್ರಿಜ್ಯ ಏನು? ಆರ್ ಎಷ್ಟು? ಮುನ್ನೂರ ಅಲ್ಲ ಸಾರಿ ಇಪ್ಪತ್ತೆಂಟು ಸೆಂಟಿಮೀಟರ್. ಸೊ ಕ್ರಮಿಸಬೇಕಾದಂಥ ದೂರ ಎಷ್ಟು? ಒಟ್ಟು ದೂರ ಕ್ರಮಿಸಬೇಕಾದಂಥ ದೂರ ಒಟ್ಟು ದೂರ ಎಷ್ಟು? ಮುನ್ನೂರ ಐವತ್ತ ಎರಡು ಮೀಟರ್. ನೋಡಿ, ಇದು ಒಂದು ಸೆಂಟಿಮೀಟ್ರಲ್ಲಿದೆ, ಇದು ಮೀಟ್ರಲ್ಲಿದೆ. ಸೊ ಹಂಗಾಗಿ ಇದನ್ನು ನಾವೇನು ಮಾಡೋಣ, ಮೀಟ್ರಲ್ಲಿ ಇರೋದನ್ನು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡ್ಕೊಳ್ಳೋಣ ಅಂತಂದರೆ ಮುನ್ನೂರ ಐವತ್ತೆರಡು ಇಂಟು ಒಂದು ಮೀಟ್ರಿಗೆ ಎಷ್ಟು ಸೆಂಟಿಮೀಟರ್ಗಳು? ನೂರು ಸೆಂಟಿಮೀಟರ್. ಹಾಗಾಗಿ ನೂರರಿಂದ ಗುಣಿಸ್ಕೊಂಡ್ಬಿಡೋಣ. ಅಲ್ಲಿಗೆ ನೋಡಿ ಎಷ್ಟಾಯ್ತು, ಎರಡು ಸೊನ್ನೆ ಬರುತ್ತೆ ಅಷ್ಟೇ. ಅಲ್ಲಿಗೆ ಮೂವತ್ತೈದು ಸಾವಿರದ ಇನ್ನೂರು ಸೆಂಟಿಮೀಟರ್ ಆಗುತ್ತೆ. ಮೂವತ್ತೈದು ಸಾವಿರದ ಇನ್ನೂರು ಸೆಂಟಿಮೀಟರ್ ಆಗುತ್ತೆ. ಈಗ ಇನ್ನೊಂದು ನಮಗೆ ಸೂತ್ರ ಗೊತ್ತು, ಏನು ಅಂತಂದರೆ ಚಕ್ರವು ಚಲಿಸಿದ ದೂರ ಚಕ್ರವು ಚಲಿಸಿದ ದೂರ is equal to ಅದು ಎಷ್ಟು ಸುತ್ತುಗಳನ್ನು ಸುತ್ತುತ್ತೆ, ಎನ್ ಸುತ್ತುಗಳನ್ನು ಎನ್ ಅಂತ ಬರ್ಕೊಂಡಿದ್ದೀವಿ, ಇಂಟು ಆ ಚಕ್ರದ ಪರದಿ ಚಕ್ರದ ಪರದಿ. ಸೊ ಇದು ಸಮನಾಗಿರುತ್ತೆ. ಸೊ ಚಕ್ರ ಚಲಿಸಿದ ದೂರ ಎಷ್ಟು? ಮೂವತ್ತೈದು ಸಾವಿರದ ಇನ್ನೂರು ಮೂವತ್ತೈದು ಸಾವಿರದ ಇನ್ನೂರು. ಎನ್ ಗೊತ್ತಿಲ್ಲ ನಮಗೆ. ಚಕ್ರದ ಪರದಿ ಏನು? Two pi R. So ಮೂವತ್ತೈದು ಸಾವಿರದ ಇನ್ನೂರು is equal to N into two pi ಅಂತಂದರೆ ಇಪ್ಪತ್ತೆರಡು ಬೈ ಏಳು, ಆರ್ ಅಂದರೆ ಏನು? ಆರ್ ಅಂದರೆ ಇಲ್ಲಿ ಇಪ್ಪತ್ತೆಂಟು ಬರ್ಕೊಂಡಿದ್ದೀವಲ್ಲ, ಇಪ್ಪತ್ತೆಂಟು ಇಲ್ಲಿದೆ ನೋಡ್ರಿ. ಸೊ ಈಗ ಏಳರಿಂದ ನಮ್ಮ ಬಾಕ್ಸನ್ನು ಏಳೊಂದಲೇ ಏಳು ನಾಲ್ಕಲೆ ಇಪ್ಪತ್ತೆಂಟು. ಸೊ ಈಗ ಎನ್ ಬೇಕು, ಎನ್ ಬೆಲೆ ಬೇಕು. ಹಾಗಾಗಿ ಮೂವತ್ತೈದು ಸಾವಿರದ ಇನ್ನೂರು is equal to N into ಇಪ್ಪತ್ತೆರಡು ಎರಡಲೆ ನಲವತ್ತ್ನಾಲ್ಕು ಇಂಟು ನಾಲ್ಕು. ಈಗ ಇದನ್ನು ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಮೂವತ್ತೈದು ಸಾವಿರದ ಇನ್ನೂರು ಡಿವೈಡೆಡ್ ಬೈ ನಲವತ್ತ್ನಾಲ್ಕು ಇಂಟು ನಾಲ್ಕು, that is equal to N. ಈಗ ಈಗ ಮೂವತ್ತೈದು ಸಾವಿರದ ಇನ್ನೂರನ್ನು ಮೂವತ್ತೈದು ಸಾವಿರದ ಇನ್ನೂರನ್ನು ನಾಲ್ಕರಿಂದ ಭಾಗಿಸ್ತೀನಿ ನಾನು. ನಾಲ್ಕೆಂಟ್ಲೆ ಮೂವತ್ತ ಎರಡು, ಐದರಲ್ಲಿ ಎರಡು ಹೋದರೆ ಮೂರು, ಇಲ್ಲಿ ಸೊನ್ನೆ, ಎರಡನ್ನು ಕೆಳಸ್ಕೊಳಿಸ್ಕೊತೀನಿ. ನಾಲ್ಕೆಂಟ್ಲೆ ಮೂವತ್ತೆರಡು. ಸೊ ಸೊನ್ನೆ ಇದೆ, ಸೊನ್ನೆ ಹಾಕೋಣ. ಅಲ್ಲಿಗೆ ಎನ್ is equal to ಎಂಬತ್ತ ಎಂಟು ಸಾವಿರದ ಎಂಟುನೂರು ಡಿವೈಡೆಡ್ ಬೈ ನಲವತ್ತ್ನಾಲ್ಕು. ಈಗ ಇದನ್ನು ಮತ್ತೆ ನಾವೇನು ಮಾಡೋಣ ನೋಡ್ರಿ, ನಲವತ್ನಾಲ್ಕು ಒಂದಲೇ ನಲವತ್ನಾಲ್ಕು ಎರಡಲೆ, ಅಲ್ಲಿಗೆ ಎನ್ is equal to ಇನ್ನೂರು ಬರುತ್ತೆ. ಎನ್ is equal to ಇನ್ನೂರು. ಸೊ ಹಾಗಾಗಿ ಏನು ಈ ಚಕ್ರ ಮುನ್ನೂರ ಐವತ್ತೆರಡು ಮೀಟ್ರ್ ದೂರ ಚಲಿಸಲು ಚಕ್ರ ಎಷ್ಟು ಸುತ್ತನ್ನು ಸುತ್ತಬೇಕು? ಇನ್ನೂರು ಸುತ್ತನ್ನು ಸುತ್ತಬೇಕು ಅಂತ ಬರೆದ್ರೆ ನೋಡಿ, ಈ ರೀತಿ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಹದಿನೇಳನೇ ಲೆಕ್ಕ, ವೃತ್ತಾಕಾರದ ಗಡಿಯಾರದ ನಿಮಿಷದ ಮುಳ್ಳು ಹದಿನೈದು ಸೆಂಟಿಮೀಟರ್ ಉದ್ದ ಇದೆ. ನಿಮಿಷದ ಮುಳ್ಳಿನ ತುದಿ ಅಗ್ರವು ಒಂದು ಗಂಟೆಯಲ್ಲಿ ಎಷ್ಟು ದೂರ ಚಲಿಸಬಲ್ಲದು? ಪೈ is equal to ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ತೆಗೆದುಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅಂದರೆ ವೃತ್ತಾಕಾರದಲ್ಲಿ ಒಂದು ಗಡಿಯಾರ ಇದೆ, ಅದರ ನಿಮಿಷದ ಮುಳ್ಳು, ನಿಮಿಷದ ಮುಳ್ಳು ಅಂದರೆ ಎಲ್ಲಿರುತ್ತೆ ಹೇಳ್ರಿ? ಇಲ್ಲಿರುತ್ತೆ ನಿಮಿಷದ ಮುಳ್ಳು ಅಲ್ವಾ, ಹಿಂಗಿರುತ್ತೆ. ಸೊ ಇದು ಅಂತಂದರೆ ಏನಿದು? ತ್ರಿಜ್ಯ ಅಂತ ಇದು. ಸೊ ಹೌದಾ, ತ್ರಿಜ್ಯ ಒಂದು ಗಂಟೆ. ಈಗ ಉದಾಹರಣೆ ಇಲ್ಲಿ ಎಷ್ಟು ಗಂಟೆ ಇದೆ? ಮೂರು ಗಂಟೆ ಇದೆ, ಹೌದಾ? ಮೂರು ಗಂಟೆ ಇದೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ ನಾಲ್ಕು ಗಂಟೆ ಬರಬೇಕು ಅಂತಂದರೆ ಒಂದು ಕಂಪ್ಲೀಟ್ ರೌಂಡನ್ನು ಹಾಕ್ಬಿಡುತ್ತೆ ಅಲ್ವಾ? ಯಾವುದು? ನಾಲ್ಕು ಗಂಟೆಗೆ ನಿಮಿಷದ ಮುಳ್ಳು ನಾನು ಹೇಳ್ತಾ ಇರೋದು ಕಂಪ್ಲೀಟಾಗಿ. ಇಲ್ಲಿಗೆ ಹನ್ನೆರಡು ಗಂಟೆ ಇದ್ದಿದ್ದು ಹನ್ನೆರಡು ಗಂಟೆಗೆ ಮತ್ತೆ ಬಂದರೆ ಒಂದು ಗಂಟೆ ಕಂಪ್ಲೀಟ್ ಆಗುತ್ತೆ. ಅಂದರೆ ಒಂದು ವೃತ್ತವನ್ನು ಕಂಪ್ಲೀಟಾಗಿ ಏನು ಮಾಡುತ್ತೆ? ಸುತ್ತುತ್ತೆ ಒಂದು ಗಂಟೆಯಲ್ಲಿ. ಹಾಗಾಗಿ ನಾವೇನು ಮಾಡೋಣ ಇಲ್ಲಿ ಅಂತಂದರೆ ನೋಡಿ, ನಿಮಿಷದ ಮುಳ್ಳಿನ ಉದ್ದ ಯಾವುದು? ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದ ಅಂತಂದರೆ ಏನು ಗೊತ್ತಾ? ವೃತ್ತದ ತ್ರಿಜ್ಯ ಅಂತ. ಸೊ ವೃತ್ತದ ತ್ರಿಜ್ಯ ಆರ್ is equal to ಎಷ್ಟು? ಹದಿನೈದು ಸೆಂಟಿಮೀಟರ್. ಸೊ ಏನು ನಿಮಿಷದ ಮುಳ್ಳಿನ ತುದಿ ಒಂದು ಗಂಟೆ ಚಲಿಸುತ್ತೆ ಅಂತಂದರೆ ವೃತ್ತವನ್ನು ಸಂಪೂರ್ಣವಾಗಿ ಒಂದು ರೌಂಡ್ ಹಾಕ್. ಸೊ ನೋಡಿ, ನಿಮಿಷದ ಮುಳ್ಳಿನ ತುದಿ ಒಂದು ಗಂಟೆಯಲ್ಲಿ ವೃತ್ತವನ್ನು ಒಂದು ಬಾರಿ ಸುತ್ತಾಕುತ್ತೆ. ಹಾಗಾಗಿ ನಾವೇನು ಮಾಡೋಣ ಅಂತಂದರೆ ಈ ವೃತ್ತಾಕಾರದ ಗಡಿಯಾರದ ಪರದಿಯನ್ನು ಕಂಡುಹಿಡಿದ್ಬಿಡೋಣ. ವೃತ್ತದ ಪರಿಧಿ ಸೂತ್ರ ಏನು? Two pi R. Two ಅಂದರೆ ಟೂ, ಪೈ ಅಂತಂದರೆ ಏನು ಕೊಟ್ಟಿದ್ದಾರೆ? Three point one four. R ಅಂದರೆ ಕಂಡುಹಿಡಿದ್ವಿ ನಾವು ಏನು? ಹದಿನೈದು. ಇದನ್ನು ಗುಣಿಸ್ಬಿಡೋಣ. ಓಕೆ, ಈಗ ನೋಡಿ, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೆ ಎರಡು, ಎರಡು ಮೂರಲೆ ಆರು, ಆರು ಪಾಯಿಂಟ್ ಎರಡು ಇಂಟು ಇಂಟು ಹದಿನೈದು. ಹದಿನೈದರಿಂದ ಇದನ್ನು ಗುಣಿಸ್ಬಿಡೋಣ. ಹದಿನೈದು ಎಂಟಲೆ ನೂರ ಇಪ್ಪತ್ತಕ್ಕೆ ಸೊನ್ನೆ ದಶಕ ಹನ್ನೆರಡು, ಹದಿನೈದು ಎರಡಲೆ ಮೂವತ್ತು, ಮೂವತ್ತು ಹನ್ನೆರಡು ನಲವತ್ತೆರಡಕ್ಕೆ ಎರಡು ದಶಕ ನಾಲ್ಕು, ಹದಿನೈದು ಆರಲೆ ತೊಂಬತ್ತು ನಾಲ್ಕು, ತೊಂಬತ್ತ ನಾಲ್ಕು ಪಾಯಿಂಟ್ ಎರಡು ಸಂಖ್ಯೆ ಆದಮೇಲಿದೆ. ಅಲ್ಲಿಗೆ ತೊಂಬತ್ತ ನಾಲ್ಕು ಪಾಯಿಂಟ್ ಎರಡು ಏನಿದು ಸೆಂಟಿಮೀಟರ್. ಸೊ ಹಾಗಾಗಿ ಏನು ಗಡಿಯಾರದ ನಿಮಿಷದ ಮುಳ್ಳಿನ ತುದಿ ಒಂದು ಗಂಟೆಯಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ದೂರ ಚಲಿಸುತ್ತೆ ಅಂತ ಬರ್ತಾರೆ, ಮುಗಿಯುತ್ತೆ.